ಅದಕ್ಕೆ ನೀನ್ ಹೇಳ್ಬೇಕು, ನಾನು ಇಂಥ ಇಂಥ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ಅಂತ ದೇವಸ್ಥಾನ ಕರ್ಕೊಂಡು ಹೋಗುತ್ತದ. ನೀನು ಆ ದೇವಸ್ಥಾನ ದೂರ ಹೋಗ್ಬಾರ್ದು. ಪ್ರಾರಂಭದಲ್ಲಿ ಆಸ್ಟ್ರಲ್ ಟ್ರಾವೆಲ್ ಮಾಡ್ಬೇಕಂದ್ರೆ ದೂರ ಹೋಗ್ಬಾರ್ದು. ಆ ಸುತ್ತಮುತ್ತಲು ಯಾವ್ದಾದ್ರು ದೇವಸ್ಥಾನ ಇರ್ತಲ್ಲ, ಅಲ್ಲಿ ಹೋಗಿ ಬರ್ಬೇಕು.
ಹ್ಮ್.
ಸುತ್ತಮುತ್ತ ಹೋಗಿ ಬರಬೇಕು. ಇಲ್ಲಾಂದ್ರೆ ಒಂದ್ ಮನೆ ಸುತ್ತ ಹೊಡಿಬೇಕು. ಆಮೇಲೆ ಕೆಲವು ಹತ್ರ ಹತ್ರ ಇರೋ ದೇವಸ್ಥಾನಗಳಿಗೆ ಹೋಗ್ಬೇಕು. ಆಮೇಲೆ ನಿಧಾನಕ್ಕೆ ದೂರ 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 ಹೋಗಿ ಬರೋದು ಕಲಿಬೇಕು.
ಹ್ಮ್.
ಅದನ್ನ ಅಭ್ಯಾಸ ಮಾಡ್ಬೇಕು. ಅದು ಶರೀರ ಬಿಟ್ಟು ಆತ್ಮ ಹೊರಗಡೆ ಬರ್ತಾ ಇರೋದು.
ಹ್ಮ್.
ಆತ್ಮ ಮತ್ತಂದ್ರೆ ನಿಂದೆ ಅಲ್ಲ ಅದು ಆತ್ಮ, ಮತ್ತೆ ನಿನ್ನ ರೂಪನೇ ಅಲ್ವಾ?
ಹೌದು.
ಅದಕ್ಕೆ ಅದು ಹೊರಗಡೆ ಬಂದು ಹಿಂಗ್ ನಿಂದಿರ್ತಾ ಇದೆ. ನಿನ್ನನ್ನು ನೀನು ಸಾಕ್ಷಿ ರೂಪದಲ್ಲಿ ನೋಡ್ತಾ ಇದೆ.
ಹಾ.
ಈ ಶರೀರವನ್ನ ಸಾಕ್ಷಿ ರೂಪದಲ್ಲಿ ನೋಡ್ತಾ ಇದೆ.
ಹ್ಮ್.
ಆಮೇಲೆ ತೆಂಗಿನಕಾಯಿ ಒಣಗಿರ್ತಲ್ಲ, ಗೊಟ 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 ಅಳಿಗಾಡ್ಸಿ ಗೊಟ ಗೊಟ ಅಂತೈತೆ.
ಹ್ಮ್.
ಆ ತರ ಯಾವಾಗ ಒಳಗಡೆ ಆತ್ಮ ಗಡಗಡ ಗಡ ಅಂದಿದ್ದ ಅನುಭವ.
ಹೌದು, ಇಲ್ಲಿ ಒಂಥರ ಕರೆಂಟ್ ಹೊಡೆದಂಗ ಆಗಿದೆ.
ಹಾ
ಆ, ಮ- ಒಂದ್ ದಿವಸ ಏನಾದ್ರು ಬಿಟ್ರೆ, ಮೆಡಿಟೇಷನ್ ಬಿಟ್ರೆ, ಇವಾಗ ಸಪೋಸ್ ನಾನು ಒಂದ್ ಐದು ಗಂಟೆಗೆ ಮಾಡ್ತಾ ಇರ್ತೀನಿ ಅಂತ ಹೇಳ್ಕಡೆ, ಐದು ಗಂಟೆ ಹತ್ತು ನಿಮಿಷಕ್ಕೆ ಇಲ್ಲಿ ಒಂಥರ ಕರೆಂಟ್ ಹೊಡೆದಂಗ ಆಗುತ್ತೆ ಮ- ಮೂಲಾಧಾರದಲ್ಲಿ.
ಹ್ಮ್. ಹ್ಮ್. ಹಾ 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 ಕರೆಂಟ್ ಹೊಡೆದಂಗ ಆಗುತ್ತೆ ಅಲ್ಲ, ಹಿಂಗ ಗಡಗಡ ಅಳಿಗಾಡ್ದಂಗ, ಒಳಗಡೆ ಆತ್ಮ ತಿಳಿ ಅಳಿಗಾಡ್ದಂಗ.
ಇಲ್ಲ.
ಈಗ ಕೆಲವು ಸಾಧಕರಿಗೆ ಏನ್ ಅನುಭವ ಆಗುತ್ತಂದ್ರೆ, ಶರೀರ ಬೇರೆ ಆತ್ಮ ಬೇರೆ ಅಂತ ಗೊತ್ತಾಗ್ಬೇಕಲ್ಲ, ಅವಾಗ ಒಳಗಡೆ ಆತ್ಮ ಹಿಂಗ್ ಅಳಿಗಾಡುತ್ತೆ.
ಆ ಥರ ಯಾವ್ದಾಗಿಲ್ಲ.
ಸೊ ಹಿಂಗೆ.